Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಈ ಗುರುಜಿಯವರ ಫೋನ್ ನಂಬರ್ಗೆ ಕಾಲ್ ಮಾಡಿ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ಕನಸಿನಲ್ಲಿ ಯಾವೆಲ್ಲ ಪ್ರಾಣಿಗಳು, ಪಕ್ಷಿಗಳು ಅಥವಾ ವಸ್ತುಗಳು ಕಂಡ್ರೆ ಅದು ಏನನ್ನು ಸೂಚಿಸುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಮಶಾನ ಬಂದರೆ ಶಿವನನ್ನು ಪೂಜಿಸಬೇಕು ಅಂತ ಅದು ಸೂಚಿಸುತ್ತದೆ. ಇನ್ನು ಹೂಗಳು ಬಂದರೆ ವಿಷ್ಣುವನನ್ನು ಪೂಜಿಸಬೇಕು ಅಂತ ಸೂಚಿಸುತ್ತದೆ. ಇನ್ನು ಕನಸಿನಲ್ಲಿ ಹಸು ಎಮ್ಮೆಗಳು ಬಂದರೆ ಆ ದೇವಿಯನ್ನು ಪೂಜಿಸಬೇಕು, ಆರಾಧಿಸಬೇಕು ಅಂತ ಅದು ಸೂಚಿಸುತ್ತದೆ. ಕಾಗೆಗಳು ಕನಸಲ್ಲಿ ಬಂದರೆ ಪಿತೃಕಾರ್ಯ ಸರಿಯಾಗಿ ಮಾಡಿ ಅಂತ ಅದು ಸೂಚಿಸುತ್ತದೆ. ಇನ್ನು ಕನಸಿನಲ್ಲಿ ಗಿಣಿಗಳು ಬಂದರೆ ನಿಮ್ಮ ಜಾತಕವನ್ನು ಒಂದು ಸಾರಿ ಪರೀಕ್ಷಿಸಿಕೊಳ್ಳಿ ಅಂತ ಕೂಡ ಅದು ಸೂಚನೆಯನ್ನು ನೀಡುತ್ತದೆ. ಇನ್ನು ಬೆಟ್ಟ ಗುಡ್ಡಗಳು ಬಂದರೆ ನರಸಿಂಹ ದೇವನನ್ನು ಪೂಜಿಸಬೇಕು ಅಂತ ಅದು ಸೂಚನೆಯನ್ನು ನೀಡುತ್ತದೆ. ಇನ್ನು ನೋಟು ಅಂದರೆ ಹಣದ ನೋಟ್ ಏನಾದರೂ ಕನಸಿನಲ್ಲಿ ಕಂಡ್ರೆ ದುಡ್ಡು ಸಿಗುತ್ತೆ ಅಂತ ಮುನ್ಸೂಚನೆಯನ್ನು ನೀಡುತ್ತದೆ. ಹಾಗೆ ಚಿಲ್ಲರೆ ಕಾಸು ಏನಾದರೂ ಕಂಡ್ರೆ ಖರ್ಚು ಜಾಸ್ತಿ ಇದೆ ಅಂತ ಅದು ಸೂಚನೆಯನ್ನು ನೀಡುತ್ತದೆ. ಇನ್ನು ಕನಸಿನಲ್ಲಿ ಕನ್ನಡಿ ಏನಾದರೂ ಕಂಡ್ರೆ ಆಸೆ ಪೂರೈಸುತ್ತೆ ಅಂತ ಒಂದು ಸೂಚನೆಯನ್ನು ನೀಡುತ್ತೆ. ಹಾಗೆ ಕನಸಿನಲ್ಲಿ ವಾಹನಗಳನ್ನೇನಾದರೂ ನಾವು ಕಂಡ್ರೆ ಪ್ರಯಾಣ ಮಾಡ್ತೀರಾ ಅಂತ ಒಂದು ಸೂಚನೆಯನ್ನು ನೀಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕನಸಿನಲ್ಲಿ ಏನು ಬಂದರೆ ಏನು ಅರ್ಥ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.